ಸರ್, ಇವತ್ತು ರಾಮನವಮಿ ಹಬ್ಬ, ರಾಮನವಮಿ ಹಬ್ಬದ ವತಿಯಿಂದ ಈ ಪ್ರತಿ ವರ್ಷ ನೀವು ಸಾಮೂಹಿಕ ವಿವಾಹ ಮಾಡ್ತೀವಿ ಅಂತ ಕೇಳ್ಪಟ್ವಿ. ಇವತ್ತು ಕೂಡ ಸಹಸ್ರಾರು ಜನಕ್ಕೆ ಊಟ ಇದು ಮಾಡಿದ್ದೀರಾ ಮತ್ತು ಸಾಮೂಹಿಕ ವಿವಾಹನ ಮಾಡಿ ಉಚಿತ ವಿವಾಹನ ಸಂದರ್ಭದಲ್ಲಿ ಏನು ಹೇಳಕ್ಕೆ ಬರ್ತೀರಿ ಸರ್?
ಇವತ್ತು ಭಾರತಿ ನಗರದಲ್ಲಿ ನಾವು ಪ್ರತಿ ವರ್ಷ ಶ್ರೀರಾಮನವಮಿಯನ್ನು ಒಂದು ಅದ್ಧೂರಿಯಾಗಿ ಆಚರಣೆ ಕಾರ್ಯಕ್ರಮ ಮಾಡ್ತೀವಿ ನಾವು. ಈ ಕಾರ್ಯಕ್ರಮದಲ್ಲಿ ನಾವು ಉತ್ಸವಗಳಿರ್ತದೆ, ಕಲ್ಯಾಣೋತ್ಸವ ಇರ್ತದೆ. ಆ ಕಲ್ಯಾಣೋತ್ಸವ ಮಾಡಿದ ಮೇಲೆ ಕಲ್ಯಾಣ ಭೋಜನ ಕೊಡೋದು ಮುಖ್ಯ. ಇಲ್ಲ ನಾವು ಪ್ರಸಾದ ಮಜ್ಜಿಗೆ ಪಾನಕ ಕೊಟ್ಬಿಟ್ಟು ಕಳಿಸ್ಬೋದು. ಈ ಮದುವೆ ಮಾಡೋದ್ರಿಂದ ಮದುವೆ ಊಟ ಹಾಕೋದು ಉತ್ತಮ, ಅದು ಮಾಡಲೇಬೇಕನ್ನೋದೊಂದು. ಆ ನಿಟ್ಟಿನಲ್ಲಿ ನಾವು ಸುಮಾರು 1200ರಿಂದ 1500 ಜನಕ್ಕೆ ಊಟದ ಕಾರ್ಯಕ್ರಮ ಇರ್ತದೆ. ಈ ಊಟ ಮುಗಿದ ನಂತರ ಅನೇಕ ತಂಡದ ವೀರಗಾಸೆ ಇರ್ತದೆ, ಕೇರಳ ವಾದ್ಯದವರು ಇರ್ತಾರೆ, ವೀರಗಾಸೆ ಇರ್ತದೆ, ಆಮೇಲೆ ಬ್ಯಾಂಡ್ ಸೆಟ್ಟು ಹುಡುಗರಿಗೆಲ್ಲ ಒಂದು ಇವತ್ತೊಂದು ಒಳ್ಳೆ ಒಂದು ಎಲ್ಲ ಮನೋರಂಜನೆ ಕಾರ್ಯಕ್ರಮ ಥರ ಊರು ಮೆರವಣಿಗೆ ಮಾಡ್ತೀವಿ. ಈ ಸುಮಾರು 3-4 ಗಂಟೆಗೆ ಪ್ರಾರಂಭ ಆದರೆ 9, 9:30ವರೆಗೂ ಆ ಊರು ಮೆರವಣಿಗೆ ಇರ್ತದೆ. ಮನೆ ಮನೆಗೆ ದೇವರು ಹೋಗಿ ಆ ಮನೆ ಮುಂದೆ ಅವರೆಲ್ಲ ನೀರನ್ನ ಪ್ರದರ್ಶನ ಮಾಡಿ ದೇವರಿಗೆ ಒಂದು ಆರತಿ ತೊಗೊಂಡು ತೆಂಗಿನಕಾಯಿ ಕೊಟ್ಟು ಅದನ್ನು ಪೂಜೆ ಮಾಡೋಂಥ ಪದ್ಧತಿ ನಾನು ಈ ಊರಲ್ಲಿ ಹುಟ್ಟಿ ಬೆಳೆದ ಮೇಲೆ ಚಿಕ್ಕ ವಯಸ್ಸಿಂದ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಊರು ಚಿಕ್ಕದಾಗಿದ್ದಾಗ ನಾವು ಕೈಯಲ್ಲಿ ಹೊತ್ಕೊಂಡು ಹೋಗಿ ದೇವ್ರನ್ನ ಕೈಯಲ್ಲಿ ಹೊತ್ಕೊಂಡು ಮನೆ ಮನೆಗೆ ಹೋಗ್ತಾಯಿದ್ವಿ. ಊರು ದೊಡ್ಡದಾಗಿದೆ, ಹಾಗಾಗಿ ನಾವು ಬೆಳ್ಳಿ ರಥ ತರಿಸಿ ಅದ್ರ ಮುಖಾಂತರ ನಾವು ದೇವರನ್ನು ಎಲ್ಲ ಮನೆ ಮನೆಗೂ ಒಂದು ಪ್ರದರ್ಶನ ಮಾಡಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೋಗ್ತಾ ಇರ್ತೀವಿ. ಇದು ನಾವು ಎಲ್ಲೇ ಇದ್ದರೂ ಏನೇ ಕಾರ್ಯಕಾರ್ಯ ಇದ್ರೂ ಎಲ್ಲನ ಬಿಟ್ಟು ಊರಿಗೋಸ್ಕರ ನಾನು ಒಂದಿನ ನಮ್ಮೂರು ನಮ್ಮ ಜನತೆ ಎಲ್ಲರಿಗೂ ಒಂದು ಭೋಜನ ಇರ್ಬೋದು, ವಿವಾಹಗಳಿರ್ಬೋದು, ಸಾಮೂಹಿಕ ಇರ್ಬೋದು, ಎಲ್ಲ ರೀತಿಯ ಒಂದು ಸ್ಪಂದನೆ ನೀಡಿ ಆ ದೇವ್ರ ಹೆಚ್ಚೆಯಿಂದ ಏನು ಕೊಟ್ಟರು ತೊಗೊತೀವಿ, ಮಿಕ್ಕಿದ ನಾವು ಕೈಯಿಂದ ಹಾಕಿದ್ರನ್ನ ಅದ್ಧೂರಿ ಕಾರ್ಯಕ್ರಮ ಪ್ರತಿ ವರ್ಷ ಇದ್ದೇ ಇರ್ತದೆ ನಮ್ಮೂರಲ್ಲಿ.
ತಮ್ಮ ಹೆಸರು ಸರ್?
ನಾನು ಅಶೋಕನ್ ಕೆ, ಮಾಜಿ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ.
Thank you sir.